Hanumantha ಕಾಣಿಸ್ತಿಲ್ಲ ಶೋಗೆ, ಇನ್ನ ಕೂಡ ಬರ್ತಾ ಇಲ್ಲ. ಬಾಯ್ಸ್ ವರ್ಸಸ್ ಶೋ ನಲ್ಲಿ ಲಾಸ್ಟ್ ವೀಕ್ ಕೂಡ ಕಾಣಿಸ್ಕೊಂಡಿಲ್ಲ, ಈ ವೀಕ್ ಕಾಣಿಸ್ಕೋತಾರ ಇಲ್ವೋ ಗೊತ್ತಿಲ್ಲ. ಬಟ್ ಧನರಾಜ್ ಅವ್ರು ತುಂಬಾನೇ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ದೋಸ್ತ ಅಂತ ಕೂಡ ವಿಡಿಯೋವನ್ನ ಮಾಡಿದ್ದಾರೆ. ದೋಸ್ತ ಬೇಗ ಬಾ ದೋಸ್ತ, ನಿನ್ನ ತುಂಬಾನೇ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಅಂತ ಕೂಡ ಆ ವಿಡಿಯೋದಲ್ಲೂ ಸಹ ಮಾತನಾಡಿದ್ದಾರೆ, ಭಾವುಕರಾಗಿದ್ದಾರೆ. ಯಾಕೆಂದ್ರೆ ಆ ದೋಸ್ತ ಅಂತಾನೆ ಯಾವಾಗ್ಲೂ ಕೂಡ ಇಬ್ರು ಕ್ಲೋಸ್ ಆಗಿರ್ತಾ ಇದ್ರು. Hanumantha ಮತ್ತೆ ಧನರಾಜ್ ಅವರ ಗೆಳೆತನ ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ, ಎಲ್ಲರೂ ಕೂಡ ಇಷ್ಟಪಡ್ತಾರೆ ಇವರ ಒಂದು ಗೆಳೆತನವನ್ನ. ಆದ್ರೆ ಬಟ್ ಅವರು ಶೋನಲ್ಲಿ ಕಾಣಿಸ್ಕೋತಾ ಇಲ್ಲ Hanumantha, ಯಾತಕ್ಕಾಗಿ ಕಾಣಿಸ್ಕೋತಿಲ್ಲ ಎನ್ನುವಂತ ಪ್ರಶ್ನೆ ಎಲ್ಲರಲ್ಲೂ ಸಹ ಮೂಡುತ್ತಿದೆ. ಬಟ್ ಅದಕ್ಕೆ ಉತ್ತರ ಏನ ಕೂಡ ಸಿಕ್ಕಿಲ್ಲ. ಅತಿ ಶೀಘ್ರದಲ್ಲಿ Hanumantha ಬೇಗ ಬರಲಿ ಅಂತ ಫ್ಯಾನ್ಸ್ ಗಳು ಕೂಡ ಕೇಳ್ಕೊಂಡಿದ್ದಾರೆ. ಮತ್ತೆ ಆ ಧನರಾಜ್ ಅವರು ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ ದೋಸ್ತನನ್ನ ಮೀಟ್ ಆಗೋಕೆ. ಕಾಲ್ ನಲ್ಲಿ ಸಹ ಮಾತನಾಡಿದ್ದಾರೆ, ಬಟ್ ಶೋಗೆ ಯಾವಾಗ ಬರ್ತಾರೋ ಗೊತ್ತಿಲ್ಲ, ಕಾಣಿಸ್ಕೋತಾರ ಇಲ್ವಾ ಎಂಬುದು ಕೂಡ ಗೊತ್ತಿಲ್ಲ. ಸೊ ನೋಡ್ಬೇಕು ಏನಾಗುತ್ತೆ ಅಂತ. ಚೆನ್ನಾಗಿ ಗ್ರ್ಯಾಂಡ್ ಓಪನಿಂಗ್ ನಲ್ಲಿ ಕಾಣಿಸ್ಕೊಂಡಿದ್ರು ಹನುಮಂತು, ಬಟ್ ದಿಢೀರ್ ಕಾಣಿಸ್ಕೋತಾ ಇಲ್ಲ. ಈಗ ಲಾಸ್ಟ್ ವೀಕ್ ಕೂಡ ಕಾಣಿಸ್ಕೊಂಡಿಲ್ಲ. ಸೊ ಈಗ ಎಲ್ರಿಗೂ ಕೂಡ ಕುತೂಹಲ ಸ್ಟಾರ್ಟ್ ಆಗಿದೆ, ಯಾತಕ್ಕಾಗಿ Hanumantha ಕಾಣಿಸ್ಕೋತಾ ಇಲ್ಲ, ಏನಾಯ್ತು, ಶೋ ಇಂದ ಏನಾದ್ರು ವರ್ಕೌಟ್ ಆಗೋದ್ರ, ಬಿಟ್ಟು ಹೋಗ್ಬಿಟ್ರ ಅಂತ ಎಲ್ರಿಗೂ ಕೂಡ ಒಂದು ಕುತೂಹಲ. ಸೊ ಹೀಗಾಗಿ Hanumantha ಬೇಗ ಬರ್ಲಿ ಅಂತ ಧನರಾಜ್ ಅವರು ಕೂಡ ಅದನ್ನೇ ಬಯಸ್ತಾ ಇರೋದು, ವಿಶ್ ಮಾಡಿರೋದು. ಸೊ ನಿಮ್ಗೆ ಅನ್ಸುತ್ತೆ, ಧನರಾಜ್ ಅವ್ರು ಹೇಳಿರುವಂತದ್ದು ಕರೆಕ್ಟ್ ಅಲ್ವಾ? ವಾಪಸ್ ಶೋಗೆ ಬರ್ಬೇಕಲ್ವಾ Hanumantha? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಯಾಕಂದ್ರೆ ಅದ್ಭುತವಾದಂತಹ ವ್ಯಕ್ತಿತ್ವ ಉಳ್ಳಂತವ್ರು ಹನುಮಂತು. ಹನುಮಂತು ಶೋನಲ್ಲಿ ಇದ್ರೆ ತುಂಬಾನೇ ಚೆನ್ನಾಗಿರುತ್ತೆ, ಮತ್ತೆ ಎಲ್ರಿಗೂ ಕೂಡ ಬಹಳಷ್ಟು ಇಷ್ಟವಾಗುತ್ತೆ. ಈ ಒಂದು ಶೋ ಮೂಲಕ ಹನುಮಂತು ಇನ್ನಷ್ಟು ಹೆಸರು ಮಾಡ್ತಾರೆ, ಮತ್ತೆ ಹನುಮಂತು ಮೂಲಕ ಶೋಗೂ ಕೂಡ ಜಾಸ್ತಿ ಹೆಸರು ಸಿಗುತ್ತೆ, TRP ಕೂಡ ಸಿಗುತ್ತೆ. ಸೊ ಹೀಗಾಗಿ ಮಿಸ್ ಮಾಡದೆ ಬರ್ಲಿ Hanumantha, ಮಿಸ್ ಮಾಡದೆ ಕಾಣಿಸ್ಕೊಳ್ಳಿ, ಆಟ ಆಡ್ಲಿ, ಮಿಂಚಲಿ ಎಂಬುದು ಎಲ್ಲರ ಆಸೆ.